ಹಾಯ್ ಫ್ರೆಂಡ್ಸ್, ಈ ಅವರೆಕಾಳು ಸೀಸನ್ನಲ್ಲಿ ಅದರಲ್ಲೂ ಈ ಚುಮು ಚುಮು ಚಳೀಲಿ ಬೆಳಗಿನ ತಿಂಡಿಗೆ avarekalu uppittu ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಉಪ್ಪಿಟ್ಟಂದರೆ ಇಷ್ಟ ಇಲ್ದಿರೋರು ಕೂಡ ಈ ಅವರೆಕಾಳು ಉಪ್ಪಿಟ್ಟನ್ನ ಇಷ್ಟಪಟ್ಟು ತಿಂತಾರೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಫಟಾಫಟ್ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಕಪ್ಪು ಮೀಡಿಯಮ್ ರವೆ ಹಾಗೆ ಒಂದು ಕಪ್ಪು ಅವರೆಕಾಳನ್ನ ತೊಗೊಂಡಿದ್ದೀನಿ. ಒಂದು ಕಪ್ಪಿನ ಅಳತೆ ಅಂದರೆ ಇಲ್ಲಿ ಒಂದು ಪಾವಿನಷ್ಟು ಹಿಡಿಯುತ್ತೆ. ನಂತರ ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ ಒಂದು ಅರ್ಧ ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಶುಂಠಿ ಒಂದು ಅರ್ಧ ಇಂಚಷ್ಟು, ಬೆಳ್ಳುಳ್ಳಿ ಎಸಳುಗಳು ನಾಲ್ಕರಿಂದ ಐದು, ಸ್ವಲ್ಪ ಕರಿಬೇವು, ಹಾಗೆ ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದೇ ಒಂದು ಈರುಳ್ಳಿ, ಹಾಗೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಟೊಮೆಟೊ ಒಂದು ಅರ್ಧ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಸ್ಪೂನಷ್ಟು ಕ್ಯಾರೆಟು, ಹಾಗೆ ಎರಡು ಸ್ಪೂನಷ್ಟು ಬೀನ್ಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪು ಅವರೆಕಾಳಿಗೆ ಎರಡು ಕಪ್ಪು ನೀರನ್ನು ಹಾಕಿ ನಾನಿಲ್ಲಿ ಕುಕ್ಕರ್ ವಿಷಲ್ನ ಬರ್ಸ್ಕೊಂಡಿದ್ದೀನಿ. ನೋಡಿ, ಇದು ಒಂದೆರಡು ವಿಷಲ್ ಬರ್ಸ್ಕೊಂಡಿದ್ದೀನಿ. ಯಾವ ರೀತಿ ಬೆಂದಿದೆ ಅಂತ ಈ ರೀತಿ ಬೆ ಬೇಯಬೇಕು. ಎಳೆದಾಗಿದ್ದರೆ ಬೇಯಿಸೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಇದು ಬಲ್ತಿರೋದ್ರಿಂದ ಬೇಯಿಸ್ಕೊಂಡಿದ್ದೀನಿ. ನಂತರ ನಾವೊಂದು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು ಕಪ್ ರವೆನ ಸೇರಿಸ್ಕೊಂಡು ನಾವಿದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಘಮ ಘಮ ಅಂತ ಇದು ರವೆದು ಪರಿಮಳ ಬರ್ತಾ ಇರುತ್ತೆ. ಹಾಗೆ ನಾವು ಬಾಯಲ್ಲಿ ಹಾಕಿದ್ರೆ ಕ್ರಿಸ್ಪಿಯಾಗಿ ಆಗಬೇಕು. ಆವಾಗ ಇದು ರವೆ ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಚೆನ್ನಾಗಿ ಹುರಿದ ನಂತರ ನಾವು ರವೆನ ಸಪ್ರೇಟ್ ಪಾತ್ರೆಗೆ ಎತ್ತಿಟ್ಕೋಬೇಕು. ನಂತರ ನಾವು ಅದೇ ಪಾತ್ರೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಹಾಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಕೂಡ ಹಾಕೋಬೇಕು. ಅದು ಸಿಡಿದ ನಂತರ ಶುಂಠಿ, ಹಾಗೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದನ್ನು ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ನಂತರ ಈರುಳ್ಳಿಯನ್ನು ಸೇರಿಸಿ ನಾವಿದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿಯನ್ನು ಒಂದು ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ನಾವಿದಕ್ಕೆ ಕ್ಯಾರೆಟು, ಬೀನ್ಸ್ ಏನಿಟ್ ಹೆಚ್ಚಿಟ್ಕೊಂಡಿದ್ವಿ ಸಣ್ಣ ಸಣ್ಣದಾಗಿ ಅದನ್ನು ಸೇರಿಸ್ಬೇಕು. ಕ್ಯಾರೆಟು ಬೀನ್ಸ್ನ ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಇದನ್ನು ಅಷ್ಟೇ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಇದು ಬೇಯಬೇಕಲ್ವ, ಸೊ ಹಾಗಾಗಿ ನಂತರ ಇದಕ್ಕೆ ಬೇಯಿಸಿ ಎತ್ತಿಟ್ಕೊಂಡಂಥ ಅವರೆಕಾಳು, ನಾನು ಅವರೆಕಾಳನ್ನು ಬೇಯಿಸಿದ ನೀರನ್ನು ಕೂಡ ನಾನು ಎಸ್ದಿಲ್ಲ, ಸೊ ಅದೇ ನೀರನ್ನು ನಾನು ಉಪ್ಪಿಟ್ಟಿಗೆ ಕೂಡ ಬಳಸ್ಕೊತೀನಿ. ನೋಡಿ, ಅವರೆಕಾಳನ್ನು ಇಲ್ಲಿ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಂತರ ಇದಕ್ಕೆ ಟೊಮೆಟೊ ಒಂದು ಅರ್ಧ ಟೊಮೆಟೊನ ಸೇರಿಸಿದ್ದೀನಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನಿಂಬೆಹಣ್ಣಿನ ರಸನೂ ಕೂಡ ನೀವು ಲಾಸ್ಟಲ್ಲಿ ಸೇರಿಸ್ಕೋಬೋದು. ಬಟ್ ಉಪ್ಪಿಟ್ಟಿಗೆ ಟೊಮೆಟೊ ಹಾಕೋದಾದರೆ ಈ ಸಮಯದಲ್ಲಿ ಹಾಕೋಬೇಕು.
ಒಂದು ಅರ್ಧ ಟೊಮೊಟೊ ಸೇರಿಸಿದ್ದೀನಿ ಅಷ್ಟೇ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಇದನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸಬೇಕಾಗುತ್ತೆ. ಅವರೆಕಾಳೆಲ್ಲ ಚೆನ್ನಾಗಿ ಬೇಯಬೇಕಲ್ವ, ಸೊ ಹಾಗಾಗಿ ಎಣ್ಣೆಯಲ್ಲೇ ಇದು ಬೆಂದ ನಂತರ ಒಂದೆರಡು ನಿಮಿಷಗಳ ಆದ ನಂತರ ನಾವು ತೆಗೆದು ನೋಡೋಣ. ಚೆನ್ನಾಗಿ ಮೊದಲೇ ಅವರೆಕಾಳು ಕೂಡ ಬೆಂದಿತ್ತು. ಈಗ ತರಕಾರಿ ಎಲ್ಲ ಮಿಕ್ಸ್ ಆಗಿ ಇದು ಬೆಂದಿದೆ. ಈ ಹಂತದಲ್ಲಿ ನಾವು ಇದಕ್ಕೆ ನಾವು ನೀರನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಅವರೆಕಾಳು ಬೆಂದಂಥ ನೀರನ್ನು ಸೇರಿಸ್ಕೊಂಡಿದ್ದೀನಿ ಎರಡು ಕಪ್ಪಷ್ಟು, ಹಾಗೆ ಮತ್ತಷ್ಟು ಕಾಲು ಕಪ್ಪಷ್ಟು ನೀರನ್ನು ಮತ್ತೆ ಎಕ್ಸ್ಟ್ರಾ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ಪು ರವೆಗೆ ಎರಡು ಕಾಲು ಕಪ್ಪು ನೀರು ಉದ್ರುದ್ರಾಗಲಿಕ್ಕೆ ಉಪ್ಪಿಟ್ಟು ಸಾಕಾಗುತ್ತೆ. ಅಥವಾ ನಿಮಗೆ ಸ್ವಲ್ಪ ಅದು ಮುದ್ದೆ ಥರ ಬೇಕು ಅಂತಂದರೆ ಇನ್ನೊಂದು ಕಾಲು ಕಪ್ಪು ಜಾಸ್ತಿ ಹಾಕೋಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬರಲಿಕ್ಕೆ ಶುರು ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾವು ರವೆನ ಆ್ಯಡ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನಿಧಾನಕ್ಕೆ ರವೆನ ಸೇರಿಸ್ಕೊತಾ ಹೋಗಬೇಕು, ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ತಿರುವುತ್ತಾ ಹೋಗಬೇಕು. ನೋಡಿ, ಫ್ಲೇಮ್ ಮಾತ್ರ ಫ್ಲೇಮ್ ಫ್ಲೇಮು ಯಾವಾಗ್ಲೂ ಮೀಡಿಯಮಲ್ಲಿರಬೇಕು. ಇವಾಗ ರವೆ ಎಲ್ಲ ಹಾಕಿದ ನಂತರ ಫ್ಲೇಮ್ನ ಲೋ ಮಾಡಿಬಿಡಬೇಕು. ರವೆನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಫ್ಲೇಮ್ನ ತುಂಬ ಲೋ ಮಾಡಿಬಿಟ್ಟು ನಾವಿದಕ್ಕೆ ಹಸಿ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಮೂವತ್ತು ಸೆಕೆಂಡುಗಳ ಕಾಲ ಇದನ್ನು ನಾವು ಬೇಯಿಸ್ಕೊಂಡ್ರೆ, ಅಂದರೆ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಂಡ್ರೆ ಸೊ ನಮಗೆ ರವೆ ಎಲ್ಲ ಚೆನ್ನಾಗಿ ಅರಳಿರುತ್ತೆ, ಉಪ್ಪಿಟ್ಟು ಕೂಡ ಸಿದ್ಧವಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಈಸಿ ರೆಸಿಪಿ ಅಂದ್ಬಿಟ್ಟು. ಉಪ್ಪಿಟ್ಟು ಅಂದರೆ ಮೂಗು ಮುರಿಯೋರಿಗೆ, ಉಪ್ಪಿಟ್ಟು ಅಂದರೆ ಇಷ್ಟನೇ ಇಲ್ಲ ಅನ್ನೋರಿಗೆ ಈ ರೀತಿ ಒಂದು ಉಪ್ಪಿಟ್ಟು ಮಾಡಿಕೊಡಿ, ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಚಳಿಗೆ ಈ ರೀತಿ ಒಂದು ಉಪ್ಪಿಟ್ಟು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ವಾವ್, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ನಲ್ಲಿ ತಿಳಿಸಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಹಾಗೆ ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಅದು ಬೂಸ್ಟ್ ಆಗುತ್ತೆ ನನಗೆ. Boost is the secret of energy ಅನ್ನೋ ರೀತಿ ಸಬ್ಸ್ಕ್ರೈಬ್ ಹಾಗೆ ಲೈಕ್ ಮಾಡೋದು ನನಗೆ ಎನರ್ಜಿ ಕೊಡುತ್ತೆ. ಮತ್ತಷ್ಟು ಈಸಿ ರೆಸಿಪೀಸ್ಗಳನ್ನ ನಿಮ್ಮ ಮುಂದೆ ತರಲಿಕ್ಕೆ ನನಗೆ ತುಂಬಾ ಅನುಕೂಲವಾಗುತ್ತೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. Thank you, thanks for watching.